ಎಂತ ಬಿಡಿಸ್ತಾ ಇದ್ಯೋ?
ಹಾಂ, ಸುಶೀಲತ್ಗೆ ಬಿಡಿಸ್ತಾ ಇದ್ನೆ.
ಅದನ್ನೆಲ್ಲ ಯಾವಾಗ ಕಲ್ತಿಗಿದ್ಯಾ ಮಾರಾಯ? ತೋರ್ಸು ನೋಡೋಣ.
ಅಯ್ಯ, ಅನ್ ಶಾಲೆ ಉಪಕಾರ ಕಲ್ತಿಗಿದ್ಯಾನು ನೋಡು, ತೋರಿಸ್ತಿ. ಹಾಂ, ಹೆಂಗಿದ್ದೆ ಸುಶೀಲತ್ಗೆ? ಲೈಕ್ ಬಿಡಿಸಿದ್ದೆ ಅದ.
ಸುಶೀಲತ್ತಿಗೆ ಹಿಂಗಿದ್ದನಾ?
ಅಯ್ಯ, ಸುಶೀಲತ್ಗೆ ಹಿಂಗೆ ಇದ್ದು. ಆ ಮೊಬೈಲಲ್ಲಿ ಪ್ರೊಫೈಲ್ ಫೋಟೋ ನೋಡ್ಕೊಂಡೇ ಬಿಡಿಸಿದ್ದು. ನೋಡು ಈಗ ಕಂಡ್ಯಾ, ದೊಡ್ಡಕ್ಕೆ ಮಾಡಿ ತೋರಿಸ್ತೀನಿ ನೋಡು. ನೋಡು, ಹಿಂಗೆ ಇಲ್ಲ ಸುಶೀಲತ್ಗೆ? ಅಯ್ಯ, ನನಗೆ ಹೇಳ್ತು. ಹ್ಞೂ ಹ್ಞೂ. ಕಡಿಗೆ ಜಾಂಚಿಕೆ ಅಂತ ಕೊಳೆ ಅಡಿಕೆ ಸುಲಿದಾನೆ.
ಭಾವ, ನೀನೀಗ ನಿನ್ನೆಯ ಆ ಸುಶೀಲತಿಗೆದು ಒಂದು ಚಿತ್ರ ಬಿಡಿಸಿದ್ಯಲ್ಲ, ನಾನು ಅದನ್ನು ನೋಡ್ಕೊಂಡು ಅದರದ್ದೊಂದು ಗೊಂಬೆನೇ ಮಾಡಿಗಿದಿ.
ಹೌದಾನೆ? ಎಂತ ಮಾಡಿದ್ದೆ ನೋಡೋಣ, ತೋರ್ಸು.
ಹೌದಾ, ತೋರಿಸ್ತಿ ತಡಿ. ಇದೆ.
ಅದು ಹೆಂಗೆ ಮಾಡಿದೆ?
ಮತ್ತೆಂತ ಇಲ್ಲಿಯಾ, ಅಗ್ದಿ ಸಸಾರಿದ್ದು ನೋಡು. ಎರಡು ಕೊಳೆ ಅಡಿಕೆ ತಗೊಬಿಟ್ರಾತು, ಮಧ್ಯೆ ಒಂದು ಕಡ್ಡಿ ಸೆಕ್ಕಿ ಒಂದಕ್ಕೊಂದು ಹಿಂಗೆ ಕೂಡ್ಸ್ಬಿಟ್ರಾತು, ಸುಶೀಲತಿಗೆ ರೆಡಿ. ನೋಡ, ಎದ್ದು ಬಪ್ಪಂಗಿದ್ದು ಸುಶೀಲತ್ತಿಗೆ ಅಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.